ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ ಸೀಸನ್ ಈಗಷ್ಟೇ ಆರಂಭವಾಗಿದೆ. Mallamma ಕಡೆಯಿಂದ ಒಂದು ಎಡವಟ್ಟಾಗಿ ಮನೆಯವರೆಲ್ಲ ಉಪವಾಸ ಮಲಗುವಂತಹ ಪರಿಸ್ಥಿತಿ ಕೂಡ ಬಂದಿದೆ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಏನೇನಾಗಿದೆ ಆ ಒಂದು ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ರಿಯಾಲಿಟಿ ಶೋಗೆ ಉತ್ತರ ಕರ್ನಾಟಕದ Mallamma ಸ್ಪರ್ಧಿಯಾಗಿ ಭಾಗವಹಿಸಿದ್ದಾರೆ. ಅಂದರೆ ಸ್ಪರ್ಧಿಯಾಗಿ ಎಂಟ್ರಿ ಕೂಡ ಆಗಿದ್ದಾರೆ. ಮುಗ್ಧ ಮಾತುಗಳಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿರುವಂತಹ ಅವರು ದೊಡ್ಡ ಮನೆಯಲ್ಲಿ ಯಾವ ರೀತಿ ಆಟ ಆಡುತ್ತಾರೆ ಎಂಬುದನ್ನು ನೋಡುವ ಕೌತುಕ ಎಲ್ಲರಲ್ಲಿಯೂ ಕೂಡ ಇದೆ. ಆದರೆ ಆರಂಭದಲ್ಲಿಯೇ Mallamma ಒಂದು ತಪ್ಪನ್ನು ಮಾಡಿದ್ದಾರೆ. ದಿನಸಿ ಸಾಮಗ್ರಿ ಪಡೆಯುವ ಸಂದರ್ಭದಲ್ಲಿ Mallamma ಎಡವಿದ್ದಾರೆ. ಇದರಿಂದಾಗಿ ಮನೆ ಮಂದಿಗೆ ಉಪವಾಸವೇ ಗತಿಯಾಗಿದೆ. ಇದರ ಪ್ರೋಮೋವನ್ನು ಈಗಾಗಲೇ ವಾಹಿನಿಯು ಕೂಡ ಹಂಚಿಕೊಂಡಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಈ ಸಂಚಿಕೆ ಪ್ರಸಾರವಾಗಲಿದೆ. ಸ್ನೇಹಿತರೆ, ಅಂದ ಹಾಗೆ Mallamma ಗೆ ಒಂದಿಷ್ಟು ವಿದ್ಯಾಭ್ಯಾಸದ ಕೊರತೆ ಇದೆ, ಹಾಗಾಗಿ ಒಂದಿಷ್ಟು ಅವರಿಗೆ ತಿಳುವಳಿಕೆ ಕಡಿಮೆ ಇದೆ ಅಂತ ಹೇಳ್ಬೋದು. ಅಂದರೆ ಅವರನ್ನು ಟೀಕೆ ಮಾಡ್ತಿದ್ದೀನಿ ಅಂತ ಅಲ್ಲ, ಒಂದು ಹಳ್ಳಿಯ ಪ್ರತಿಭೆ ಆಗಿರೋದ್ರಿಂದ ಅವರಿಗೆ ಒಂದು ಬಿಗ್ ಬಾಸ್ ಮನೆಯ ಒಂದು ಎಲ್ಲವೂ ಕೂಡ ಹೊಸದೇ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಹುಟ್ಟಿದ ಜೀವನ ಪೂರ್ತಿಯೂ ಕೂಡ ಕೆಲಸವನ್ನು ಮಾಡಿ ದುಡಿಯೋದು ತಿನ್ನೋದು ಮಾತ್ರ ಆ ಒಂದು ಮಹಿಳೆಗೆ ಗೊತ್ತಿರುವಂಥದ್ದು. ಈ ಆಟಗಳಾಗಿರ್ಬೋದು, ಈ ರೀತಿಯಾದಂಥ ಶೋಗಳಾಗಿರ್ಬೋದು, ಯಾವುದೂ ಕೂಡ ಆ ಒಂದು ಮಹಿಳೆಗೆ ಗೊತ್ತಿಲ್ಲ. ಆ ಕಾರಣದಿಂದಾಗಿ Mallamma ಆರಂಭದಲ್ಲಿ ಇರುವ ಕಾರಣದಿಂದಾಗಿ, Mallamma ನಿಗೆ ಇದೆಲ್ಲವೂ ಕೂಡ ಹೊಸದಾಗಿ ಇರುವ ಕಾರಣದಿಂದಾಗಿ ಆ ಒಂದು Mallamma ಒಂದಿಷ್ಟು ಎಡವಿದ್ಲು ಅಂತ ಕೂಡ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಆರಂಭದಲ್ಲಿ Mallamma ಒಂದಿಷ್ಟು ಎಡವಿದ್ದಾರೆ. ಸೊ ಹಾಗಾಗಿ ಈ ಮುಂದಿನ ದಿನದಲ್ಲಿ ಅವರ ಬಿಗ್ ಬಾಸ್ ಪಯಣ ಯಾವ ರೀತಿಯಾಗಿರುತ್ತೆ ಎಂಬುದನ್ನು ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಅದು ಏನೇ ಇರಲಿ, ಒಟ್ಟಾರೆಯಾಗಿ ಅವರ ಒಂದು ಮುಗ್ಧತೆ ಇದೆಯಲ್ಲ, ಆ ಮುಗ್ಧತೆಯನ್ನು ಸಾಕಷ್ಟು ಜನಗಳು ಈಗ ಮೆಚ್ಚಿಕೊಂಡಿದ್ದಾರೆ. ಈಗಷ್ಟೇ ಅಲ್ಲ, ಅವರನ್ನು ಯಾವತ್ತಿಗೂ ಕೂಡ ಆ ಮುಗ್ಧತೆಯನ್ನು ಮೆಚ್ಚಿರುವಂತಹ ಜನಗಳೇ ಸಾಕಷ್ಟು ಇದ್ದಾರೆ. ಸೊ ಈ ಕುರಿತಾಗಿ Mallamma ನ ಬಗ್ಗೆ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.